ಶಿಗ್ಗಾವಿ ಮಾಡೆಲ್ ಹೆಂಗ್ ಎಲೆಕ್ಷನ್ ಆಯ್ತು, ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡು ಅಹಿಂದ ವರ್ಗಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಳ್ಳೆಯದು ಅನ್ನೋ ಚರ್ಚೆ ನಡೀತಾ ಇದೆ.
ಸರ್, ಶಿಗ್ಗಾವಿ
ಅಹಿಂದವರೆಗೆ ಅಂತ ಕೇತಲು ಓಟನ್ನ ಕೆಪಾಸಿಟಿ ಓಟ್ ಫುಲ್ ಮಾಡೋಂಥವ್ರು ಬೇಕು. ಅಹಿಂದನ ಅಂತ ಹೇಳಲಿಕ್ಕಾಗಲ್ಲ ಅಥವಾ ಮುಂದುವರೆದ ಅಂತ ಹೇಳಕ್ಕಾಗಲ್ಲ. ಆದ್ರೆ ಅವನು ಪಾಪ್ಯುಲರ್ ಇರಬೇಕು, ಓಟನ್ನ ಆಕರ್ಷಣೆ ಮಾಡುವಂತ ಕೆಪಾಸಿಟಿ ಇರಬೇಕು.
ಸರ್, ಈಗ ಶಿಗ್ಗಾವಿ ಫಲಿತಾಂಶ ಬಳಿಕ ಒಂದು ಪಕ್ಷಕ್ಕೆ ಒಂದು ಹೊಸ ಸಾರಥ್ಯ, ಹೊಸ ಒಂದು ತಂತ್ರಗಾರಿಕೆ ನಾಯಕತ್ವದ ನಿರೀಕ್ಷೆಯಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಎಲ್ಲಾ ವರ್ಗದವ್ರನ್ನ ತಗೊಂಡು ಹೋಗ್ಬೇಕು. ಇನ್ನೊಬ್ಬ ಯಾಕೆ ಶಿಗ್ಗಾವಿ ಇದ್ದಾಗ ಬೇನಿ ಮತ್ತೊಂದು ಯಾವ ರೀತಿ ಶಮನಗೊಳಿಸಿದ್ರೆ, ಅಲ್ಲಿ ಬಂಡಾಯ ನಿಂತಂತೆ ಮಾಡಿದ್ರೆ, ಈ ತರದ ನಾಯಕತ್ವದ ಅವಶ್ಯಕತೆ ಇದೆ ಅಂತ ಚರ್ಚೆ ಆಗ್ತಾ ಇದೆ.
ಬರ್ಬೇಕಲ್ಲ, ಅದೇ ಯಾವಾಗ ಬದಲಾವಣೆ ಮಾಡ್ತಾರ ಅವಾಗ ಚರ್ಚೆ ಸ್ಟಾರ್ಟ್ ಆಗೋದು. ಇನ್ನು ಚರ್ಚೆನೇ ಸ್ಟಾರ್ಟ್ ಆಗಿಲ್ಲ. ನೀವು ಹೇಳುವಂತ ವಿಚಾರ ಮಾಡುತ್ತೆ ಗಮನದಲ್ಲಿಟ್ಟ ಮಾಡ್ತಾರೆ, ಬಹುಶಃ ಮಾಡ್ಬೋದು, ಮಾಡ್ಲೇಬೇಕಾಗ್ತದೆ. ವೇಟ್ ಮಾಡ.
ಒಂದು ಬಂಡಾಯ ಶಮನಗೊಳಿಸೋದು ಸರ್, ಅವಾಗ ಅರ್ಧ ಚುನಾವಣೆ ಗೆದ್ದಂತೆ.
ಹ್ಮ್ ಅದ ಅರ್ಧ ಚುನಾವಣೆ ಗೆದ್ದಂಗ.
ಸರ್, ಈಗ ಗಾಂಧೀಜಿಯವರ ಅಧ್ಯಕ್ಷತೆಯೊಳಗೆ ಒಂದೇ ಒಂದು ಅಧಿವೇಶನ ನಡೀತು. ಆ ಅಧಿವೇಶನ ನಾ Belagavi ಒಳಗೆ ಮಾಡ್ಬೇಕಂತೇಳಿ ಗಾಂಧೀಜಿಯವರು ಬೆಳಗಾವಿಗೆ ಬಂದು ಅಧಿವೇಶನ ಮಾಡಿದ್ರು. ಅದ್ರ ಶತಮಾನೋತ್ಸವ ನಡೀತೈತಿ. ಆದ್ರ ಸರ್ಕಾರ ಎಲ್ಲಾ ಮೀಟಿಂಗ್ಗಳನ್ನು ಬೆಂಗಳೂರಲ್ಲೇನೆ ಕರಿತಿದೆ. ಇಲ್ಲಿ ಬಿಟ್ಟು ದೂರಿಟ್ಟು ಆ ಕಾರ್ಯಕ್ರಮದ ರೂಪುರೇಷೆಗಳನ್ನ ಮಾಡುವಂತ ಒಂದು ಕ್ರಮ ಅಲ್ಲಿ ಬೆಂಗಳೂರಾಗ ಆಗ್ತಾ ಇದೆ.
ಇಲ್ಲ, ಮೊನ್ನೆ ಮಾಡ್ಯಾರಲ್ಲ, ಮೊನ್ನೆ ಬೆಳಗಾವಿ ಆದಾಗ ಐದ್ ತಾರೀಕು ಒಂದು ಮೀಟಿಂಗ್ ಮಾಡ್ಯಾರಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಅಧಿಕಾರಿಗಳು ಸಿ ಎಂ ಇರೋದ್ರಿಂದ ಅಲ್ಲೇ ಸೂಕ್ತ ಅದು. ಇಲ್ಲಿ ಒಂದು ಮೀಟಿಂಗ್ ಮಾಡೇವಿ. ಈಗ ಮತ್ತೆ ಸಿ ಡೆಪ್ಯೂಟಿ ಸಿ ಎಂ ಅವ್ರು ಬರ್ತಾ ಇದಾರೆ ಚರ್ಚೆಗೆ. ಎರಡು ಮೂರು ವರ್ಷನಾಗ ಬರ್ಬೋದು.
ಸರ್, ದಿನಾಂಕ ಏನಾದರೂ ಫಿಕ್ಸ್ ಆಗಿದೆ?
ಬಂದ ಚರ್ಚೆ. ಹ್ಮ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು.
ಸರ್, Belagavi ಜಿಲ್ಲಾ ಆಸ್ಪತ್ರೆಯಲ್ಲಿ ಅನೇಕ ಸಮಸ್ಯೆಗಳಿದಾವೆ. ಬಟ್ ಅದರಲ್ಲಿ ಯಾವ್ದನ್ನೂ ಈ ಮಿಮ್ಸ್ ಡೈರೆಕ್ಟರ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದು ಹೊಸ ಆಸ್ಪತ್ರೆ ಕಟ್ಟಿಸಿಟ್ಟಿದ್ರಿ, ಅದು ಉದ್ಘಾಟನೆ ಆಗ್ತಾ ಇಲ್ಲ. ಅಲ್ಲಿ ಸರಿಯಾಗಿ ಮಕ್ಕಳಿಗೆ ಬಿಸಿನೀರು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ತೀರ?
ಇಲ್ಲ, ಹೊಸ ಆಸ್ಪತ್ರೆ ನಾವ್ ಹೇಳಿದ್ರಲ್ಲ, ರೆಡಿ ಇದೆ. ಆ ಮಂತ್ರಿಗಳ ಅಧಿವೇಶನ ಬರ್ತಾರ, ಅಧಿವೇಶನದಾಗ ಅವರಿಂದ ಉದ್ಘಾಟನೆ ಮಾಡಕ್ಕೆ ಪೆಂಡಿಂಗ್ ಇಟ್ಟು ಅಷ್ಟೇ ರೀ. ಈಗಾಗಲೇ ಅಲ್ಲೆಲ್ಲ ಸೆಟಪ್ ಮಾಡ್ಕೊಂಡಾರ ಅವ್ರು. ಒಂಬತ್ತು ಅಥವಾ ಹತ್ತು ತಾರೀಕು ಮಾಡ್ತಾರೆ.
ಅದು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ. ಆಮೇಲೆ ಬಿಸಿನೀರು ಬರ್ತಾ ಇಲ್ಲ ತಾಯಿ ಮತ್ತು ಮತ್ತು ಹೆರಿಗೆ ತಾಯಿಗೆ ತಾಯಂದರಿಗೆ.
ನೋಡೋಣ, ಅದು ಬಂದಾಗ ನೀವು ಇರ್ತೀರ, ನಾವು ಇರ್ತೀವಿ. ಅವ್ರ ಮಂತ್ರಿಗಳ ಗಮನಕ್ಕೆ ತಂದು ಸರಿ ಮಾಡುವಂತ ಪ್ರಯತ್ನ ಮಾಡೋಣ.
ಸರ್, ಈಗ ಅದು ರಸ್ತೆ ಎಲ್ಲಿಗೆ ಬಂತು ಸರ್ ಅಂದ್ರೆ ಅಲ್ಲಿಗೆ ನಿಂತು ಬಿಡ್ತದ.
ಯಾವ ರಸ್ತೆ ರೀ?
ಶಿವಾಜಿ ಗಾರ್ಡನ್ ರಸ್ತೆ ಸರ್.
ಯಾವ್ದ್ರಿ?
ಅದು ಶಿವಾಜಿ ಗಾರ್ಡನ್ ರೋಡ್, ಅದು ಬ್ಯಾಂಕ್ ಆಫ್ ಇಂಡಿಯಾದಿಂದ ಹಳೆ ಬಿ ಬಿ ರಸ್ತೆ.
ಶಿವಾಜಿ ಗಾರ್ಡನ್ ರಸ್ತೆ ಜನರಿಗೆ ಬಹಳ ಸಮಸ್ಯೆ ಆಗುತ್ತೆ ಸರ್, Belagavi ಸಿಟಿ ಟ್ರಾಫಿಕ್.
ಏ ನೋಡೋಣ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ. ನೀವು ಹೇಳ್ದಂಗೆ ಅದು ಸ್ವಲ್ಪ ಸುತ್ತಾಕಿ ಬರ್ಬೇಕಾಗಿದ್ರೆ ಲೇಟ್ ಆಗಿದೆ ಅದು.
ಸರ್, Belagavi ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಪೊಲೀಸರಿಗೆ ಮೇಲಾಧಿಕಾರಿಗಳಿಂದ ಸಾಕಷ್ಟು ಕಿರುಕುಳ ಆಗ್ತಾ ಇದೆ.
ಹ್ಮ್.
ಎ ಸಿ ಪಿಗಳು ಸಿ ಪಿ ಐಗೆ ಕಿರುಕುಳ ಕೊಡ್ತಾರೆ, ಪಿ ಎಸ್ ಐಗೆ ಕಿರುಕುಳ ಕೊಡ್ತಾರೆ ಅನ್ನೋ ಆರೋಪ ಇದೆ. ಹೆಸರು ಹೇಳಿ ಇಚ್ಛಿಸಿದ ಅಧಿಕಾರಿಗಳೆಲ್ಲ ಹೇಳ್ಕೊತಾ ಇದ್ದಾರೆ ಸರ್, ಅವ್ರ ಮೇಲೆ ಕ್ರಮ ಆಗ್ಬೇಕಂತ. ಬೇರೆ ಒಬ್ರು.